ಸಿದ್ದರಾಮಯ್ಯ ಅವರು ಕುಂಕುಮ ಇಟ್ಕೊಳ್ಳಲ್ಲ ಅನ್ನೋಂಥದ್ದು ಮತ್ತೆ ಚರ್ಚೆ ಆಗ್ತಾ ಇರುವಂತ ಸರ್ ಜೋರಾಗಿ. ಮಂಗಳಾರತಿ ಓಕೆ, ಕುಂಕುಮ ಯಾಕೋಲ್ಲ ಅನ್ನೋಂಥದ್ದು.
ಯಾರು ಹೇಳಿದ್ರು? ನೋಡಿಲ್ಲ ಅವರು.
ಅಲ್ಲ, ನಿನ್ನೆ ಒಂದು
ಹೆಂಗಸರ
ಹಾ.
ಬಟ್ ಇಟ್ಕೊಳ್ತಾರೆ, ಯಾರು ಹೇಳಿದ್ರು?
ಅಲ್ಲ, ಅರ್ಚಕರು ಬಂದಾಗ ಬೇಡ ಅಂತೇಳಿ.
ಕೆಲವ್ರಿಗೆಲ್ಲ ಅಲರ್ಜಿಗಳಿರ್ತಾವ್ರಿ, ಏನೇನೋ ಇರ್ತದೆ. ಈಗ ನಾನ್ಗೆ ಸುಗಂಧರಾಜ ನನ್ನ ಮುಟ್ಸ್ಕೊಳ್ಳೋದಿಲ್ಲ. ಸುಗಂಧರಾಜ ಉಗ್ರನ ಹಾಕ್ತಾರಲ್ಲ, ನಾನು ಮುಟ್ಟಿಸ್ಕೊಳ್ಳೋದಿಲ್ಲ. ನಾನು ಲೆಟರ್ನೇ ಬರ್ದ್ಬಿಟ್ಟಿದ್ದೀನಿ, ನನಗೆ ಸುಗಂಧರಾಜ ಹಾಕ್ಬೇಡಿ ಅಂತ.
ಹಾ, ಅವರಿಗೆ ಕುಂಕುಮ ಅಲರ್ಜಿನ?
ಯಾರು ಹೇಳಿದ್ರು? ಕುಂಕುಮ ಮೊನ್ನೆ ಎಲ್ಲ ಇಟ್ಕೊಂಡಿದ್ರು.
ಸರ್, ಇದು ಪಾರ್ಲಿಮೆಂಟ್ ಎಲೆಕ್ಷನ್ ಸಂಬಂಧಪಟ್ಟ
ಒಂದೇ ಒಂದೇ ನಿಮಿಷ.
ಹೊಟ್ಟೆ ಪಾಡ್ ಮಾತಾಡ್ರೆ, ಆ ಹೊಟ್ಟೆ ಪಾಡ್.
ಅಲ್ಲ ಅಲ್ಲ, ಬಿಜೆಪಿ ಅವರು ಅದನ್ನೇ ಇಶ್ಯೂ ಕೇಳ್ತಾ ಇದ್ದಾರೆ ಸರ್.
ಸಂಬಂಧಪಟ್ಟಂಗೆ ಕ್ಯಾಂಡಿಡೇಟ್, ಕಾಂಗ್ರೆಸ್ ಇಂದ ಕ್ಯಾಂಡಿಡೇಟ್ ಯಾರ್ಯಾರು ಮತ್ತೆ ಕೆಲವೊಂದು ಮಿನಿಸ್ಟರ್ಸ್ ನ ಕಂಟೆಸ್ಟ್ ಮಾಡಬೇಕು.
ಎಲ್ಲಿ ಗುಲ್ಬರ್ಗ ಇಂದ ನಾನೇ ಬಂದಿದ್ದೇನೆ ನೋಡಿ.
ಸರ್, ಈಗ ಪ್ರತ್ಯೇಕ ರಾಜ್ಯ
ಇಡೀ ಭಾರತವನ್ನು ಕಾಂಗ್ರೆಸ್ ಪಕ್ಷ ಭಾರತವನ್ನು ಯಾವಾಗಲೂ ಕೂಡ ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ದೇಶದ ಇತಿಹಾಸ, ಕಾಂಗ್ರೆಸ್ ಈ ದೇಶವನ್ನ
ಏನ್ ಬುದ್ಧಿ ಮಾತು ಹೇಳಿದ್ರ ಸರ್?
ನಮ್ಮ ಎಲ್ಲ ನಾಯಕರುಗಳು ಈ ದೇಶಕ್ಕೋಸ್ಕರ ಮಾಡಿದ್ದಾರೆ.
ಸರ್, ಈ ಕಡೆ ಒಂಚೂರು.
ಈ ದೇಶವನ್ನ ಒಗ್ಗಟ್ಟಾಗಿ ಸಮಾನತೆಯಿಂದ ಹಣ ಹಂಚಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.